ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಬನ್ನಿ.
ಈ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ತುಂಬ ವರ್ಷಗಳಿಂದ ಅಂದ್ಕೊಳ್ತಾ ಇದ್ದೆ, ಆದರೆ ಇವತ್ತೇ ಬರ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಅಂದರೆ ಒಂದು 2-3 ದಿನ ಮುಂಚೆ ಪ್ಲ್ಯಾನ್ ಮಾಡಿದ್ವಿ ಹೋಗೋಣ ಅಂತ ಹೇಳ್ಬಿಟ್ಟು. ನಾಳೆ ಹೋಗ್ಬೇಕು ಅನ್ಬೇಕಾದ್ರೆ ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ಟೆ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಹೋಗೋಣ, ಈಗ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೆ. ನೈಟ್ 11 ಗಂಟೆವರೆಗೂ ಹೋಗಲ್ಲ ಅಂತ ಅಂದ್ಕೊಂಡೇ ಇದ್ದೆ. ಆದರೆ ಬೆಳಗಿನ ಜಾವ 3 ಗಂಟೆಗೆ ಅದು ಏನಾಯ್ತು ಏನೋ ಗೊತ್ತಿಲ್ಲ, ಎದ್ಬಿಟ್ಟು ಪಟ್ ಅಂತ ಹೊರಟ್ಬಿಟ್ಟೆ.
ಎಲ್ಲಿಗಪ್ಪ ಬಂದ್ವಿ ಅಂದರೆ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ವಿ. ಇದೆಲ್ಲ ಪ್ಲ್ಯಾನ್ ಬಂದುಬಿಟ್ಟು ನಮ್ಮ ಅಕ್ಕವರು ಮನೆ ಹತ್ರ ಇರುವ ಮಂಜು ಅಕ್ಕೊಂದು, ಇವರೇ ಪ್ರತಿಕುನ್ ಎತ್ಕೊಂಡಿದ್ದಾರಲ್ವ ಅವ್ರದ್ದು ಪ್ಲ್ಯಾನು. ಇವರೆಲ್ಲ ಬಂದುಬಿಟ್ಟು ನಮ್ಮ ಅಕ್ಕ ಅವ್ರ ಮನೆ ಹತ್ರ ಇರೋರು. ಮಂಜು ಅಕ್ಕ ಅವ್ರ ಫ್ರೆಂಡ್ ಸರ್ಕಲಲ್ಲಿ ಅವ್ರ ಮನೆ ಹತ್ರ ಇರೋರನ್ನೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಒನ್ ಡೇ ಟ್ರಿಪ್ ಹೋಗಿ ಬರನ್ರಿ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದರು. ಮತ್ತು ಇದು ಕೋಟಿಲಿಂಗೇಶ್ವರ ಹೋಗ್ಬೇಕಂದ್ರೆ ನಮ್ಮ ಮನೆ ಹತ್ರದಿಂದನೇ ಹೋಗಬೇಕು, ವೈಟ್ ಫೀಲ್ಡಿಂದ. ಹಂಗಾಗಿ ನನಗೂ ಹೇಳಿದರು. ಆದರೆ ಅವರು ಸ್ವಲ್ಪ ರೂಟು ಚೇಂಜ್ ಮಾಡ್ಕೊಂಡಿದ್ರು, ಮಾರತಳ್ಳಿ ಆ ಕಡೆ KR ಪುರಮಿಂದ ಹೋಗೋಣ ಅಂತೇಳ್ಬಿಟ್ಟು. ಹಂಗಾಗಿ ನಾನು ಸಹ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡೆ. ಅಯ್ಯೋ ಅಲ್ಲಿಗೆ ಹೋಗಿ ಯಾರು ಹೋಗ್ತಾರೆ ಅಂತೇಳ್ಬಿಟ್ಟು ನಾನು ಹೊರಟಿರಲಿಲ್ಲ. ಮತ್ತು ಅವರು ನನಗೋಸ್ಕರ ಪಾಪ ವೈಟ್ ಫೀಲ್ಡಿಂದನೇ ನಮ್ಮ ಮನೆ ಹತ್ರದಿಂದನೇ ಹೊರಟು, ಆ ಕಡೆಯಿಂದನೇ ಹೋಗೋಣ ಹೊರಡಮ್ಮ ಅಂತ ಹೇಳಿದರು. ನನಗೆ ಅಲ್ಲಿಗೂ ಮನಸ್ಸಿರಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಹೋಗೋಣ, ಮಹತ್ತು ನಮ್ಮ ಮನೆಯವರು ಎಲ್ಲ ಜೊತೆಗೆ ಹೋಗೋಣ ಅಂತೇಳ್ಬಿಟ್ಟು ಸುಮ್ಮನೆ ಆಗಿದ್ದೆ. ಅದೇನೋ ಗೊತ್ತಿಲ್ಲ, ನಮ್ಮ ಮನೆಯವರು ಇಲ್ಲ ಹೋಗ್ಬಾ ನೀನು ಅಂತೇಳ್ಬಿಟ್ಟು 3 ಗಂಟೆಗೆ ನಮ್ಮ ಮನೆಯವರು ಸಹ ಫೋನ್ ಮಾಡಿ, ಅಂದರೆ ನಮ್ಮ ಮನೆಯವರು ಆಲ್ರೆಡಿ ಮಿಲ್ಕಿಂದು ಕೆಲ್ಸಕ್ಕೆ ಹೋಗಿದ್ರು. 3 ಗಂಟೆಗೆ ನನಗೆ ಫೋನ್ ಮಾಡಿಬಿಟ್ಟು ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗಿ ಬರಮ್ಮ ಕೋಟಿಲಿಂಗೇಶ್ವರಕ್ಕೆ ಅಂತ ಹೇಳಿದರು. ಆಮೇಲೆ ಅವರು ಫೋನ್ ಮಾಡಿದ ಮೇಲೆ ನಾನು ಹೊರಟೆ. ಬೇಗ ಎದ್ದು ಕಸ ಹೊಡೆದು ಮನೆ ಒರೆಸಿ ಬಾಗಿಲು ತೊಳೆದು ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಪ್ರತಿಗೂ ಸಹ ಸ್ನಾನ ಮಾಡಿಕೊಂಡು 5:10ಕ್ಕೆ ಆಲ್ರೆಡಿ ಹೊರಟು ನಿಂತಿದ್ದೆ. ಬೇಗನೆ ಬಂದ್ವಿ. ಇಲ್ಲಿ ಬಂದರೆ ಇನ್ನೂ ದೇವಸ್ಥಾನದ ಬಾಗಿಲು ತೆಗ್ದಿಲ್ಲ. 6:15ಗೆಲ್ಲ ಇಲ್ಲಿ ಬಂದಿದ್ವಿ. 7 ಗಂಟೆ ಮೇಲೆ ತೆಗಿಯೋದು, ಕಾರ್ತಿಕ ಮಾಸದಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು. ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟು ಈಗ ಒಳಗಡೆ ಬಂದ್ವಿ. ಅಪ್ಪ ಎಲ್ಲಿ ನೋಡಿದರೂ ಲಿಂಗಗಳು, ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಲಿಂಗ. ಯಾವ ಕಡೆ ತಿರುಗಿದ್ರೂ ಲಿಂಗ ಇಟ್ಟಿದ್ದಾರೆ. ಒಬ್ಬರೇ ಹೇಳಿದರು ಇನ್ನು ಕೋಟಿ ಫುಲ್ ಆಗಿಲ್ಲ, 90 ಲಕ್ಷ ಏನಾಗಿದೆ, ಇನ್ನೂ 10 ಲಕ್ಷ ಬ್ಯಾಲೆನ್ಸ್ ಇದೆ, 1 ಕೋಟಿ ಆಗಿಲ್ಲ ಲಿಂಗ ಅಂತ ಹೇಳ್ತಾ ಇದ್ದರು. ಅದು ಸರಿಯಾಗಿ ನಮಗೂ ಗೊತ್ತಾಗಲಿಲ್ಲ, ಅವರು ಕರೆಕ್ಟಾಗಿ ಹೇಳಲಿಲ್ಲ, ನಮಗೆ ಗೊತ್ತಾಗಲಿಲ್ಲ. ಇದು ನೋಡಿ ಸೆಂಟ್ರಲ್ಲಿರೋದು ದೊಡ್ಡ ಲಿಂಗ. ಕಾರ್ತಿಕ ಮಾಸ ಇರೋದ್ರಿಂದ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಮಾತಾಡಿಕೊಂಡು ದೀಪ ಸಹ ತೊಗೊಬಂದು ಹಚ್ತಾ ಇದ್ದಾರೆ. ನನಗೂ ನಮ್ಮ ಅಕ್ಕ ತೊಗೊಬಂದಿದ್ಲು. ಆದರೆ ನಾನು ಆಲ್ರೆಡಿ ಮೊನ್ನೆ ಹುಣ್ಣಿಮೆ ದಿನ ಹಚ್ಚಿದ್ದೆ. ಎರಡೆರಡು ಸಲ ಹಚ್ಚಬಾರ್ದು, 365 ಬತ್ತಿದು ಅಂತ ಹೇಳಿದರು. ಹಂಗಾಗಿ ನಾನು ಹಚ್ಚಲಿಲ್ಲ. ಇವರೆಲ್ಲ ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇವರೆಲ್ಲ ಬಂದ್ಬಿಟ್ಟು ನಮ್ಮ ಅಕ್ಕವ್ರ ಮನೆ ಹತ್ರ ಇರೋರು. ನಾನು ಒಬ್ಬಳೇ ವೈಟ್ ಫೀಲ್ಡಿಂದ ಬಂದಿರೋದು. ಇದೆಲ್ಲ ಪ್ಲಾನ್ ಬಂದ್ಬಿಟ್ಟು ಮಂಜು ಅಕ್ಕೊಂದು. ಇವಾಗ ತುಂಬ ಥ್ಯಾಂಕ್ಸ್ ಹೇಳ್ತೀನಿ, ಯಾಕಂದರೆ ಇವತ್ತು ನಾನು ತುಂಬ ವರ್ಷಗಳಿಂದ ಕೋಟಿಲಿಂಗೇಶ್ವರಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ನಾನು ಬೇಡ ಅಂದ್ಕೊಂಡು ಸುಮ್ಮನೆ ಇದ್ದೆ. ಆದರೆ ಇವಾಗ ಇವತ್ತು ನನ್ನ ಇಲ್ಲ ನೀನು ಬರಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಏರಿಯಾದಿಂದನೇ ಬಂದ್ರಲ್ಲ, ತುಂಬ ಖುಷಿ ಆಯಿತು. ತುಂಬ ಥ್ಯಾಂಕ್ಸ್ ಅಕ್ಕ. ಕೋಟಿಲಿಂಗೇಶ್ವರ ನೋಡೋದಕ್ಕೆ ಇನ್ನೂ ನನಗೆ ಎಷ್ಟು ದಿನ ಟೈಮ್ ತೊಗೊಳ್ತಾ ಇತ್ತು ಅಂದರೆ, ನಾವು ಬರಬೇಕು, ನಾವೇ ಬರಬೇಕು ಅಂದಿದ್ರೆ ಇನ್ನೂ ತುಂಬ ದಿನನೇ ಆಗ್ತಾಯಿತ್ತು. ಇವತ್ತೇ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಮಂಜು ಅಕ್ಕ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ತುಂಬ ಖುಷಿಯಾಯಿತು, ಸಿಕ್ಕಾಪಟ್ಟೆ ಖುಷಿಯಾಯಿತು. ಮತ್ತು ಇಲ್ಲಿ ಬರೀ ಲೇಡೀಸೇ ಬಂದಿದ್ವಲ್ವ, ಒಂಥರ ಚೆನ್ನಾಗಿತ್ತು. ಇದರಲ್ಲಿ ಚಿಕ್ಕ ಮಕ್ಕಳು ಅಂದರೆ ಇಬ್ಬರೇ, ಪ್ರತಿಕಾನು ಮತ್ತು ಆಶಾಕುನ್ ಮಗಳು. ಎಲ್ಲರೂ ಇನ್ಯಾರ ಮಕ್ಕಳೂ ಕರ್ಕೊಂಬಂದಿರಲಿಲ್ಲ, ಎಲ್ಲ ಸ್ಕೂಲ್ಗೆ ಹೋಗಿದ್ರು. ಪ್ರತಿಕಾನು ಮತ್ತು ಆಶಾಕುನ್ ಮಗಳು ಮಾತ್ರ ಬಂದಿದ್ದರು. ಎಲ್ಲ ಲೇಡೀಸೇ ಬಂದಿದ್ವಲ್ಲ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿಯಾಯಿತು. ಕೋಟಿಲಿಂಗೇಶ್ವರ ದರ್ಶನ ಮಾಡಿಕೊಂಡು ಅಲ್ಲೇ ತಿಂಡಿ ತಿಂದ್ಕೊಂಡು ಹೋಟೆಲಲ್ಲಿ, ಇದು ಬಂದುಬಿಟ್ಟು ಬಂಗಾರ ತಿರುಪತಿ ಅಂತ ಏನೋ ಕರೀತಾರೆ, ಇಲ್ಲೇ ಕೋಲಾರದ ಅಕ್ಕಪಕ್ಕ ಎಲ್ಲ ದೇವಸ್ಥಾನಕ್ಕೆ ಬಂದ್ವಿ. ಬಂಗಾರ ತಿರುಪತಿ ಅಂತ ಹೇಳ್ಬಿಟ್ಟು ಬೆಟ್ಟದ ಮೇಲಿದೆ ತಿಮ್ಮಪ್ಪ. ತುಂಬ ಚೆನ್ನಾಗಿದೆ, ಎಲ್ಲ ಹಳೇ ಕಾಲದ ಕೆತ್ತನೆ, ನೋಡೋದಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಜಾಸ್ತಿ ಟೈಮ್ ಇರಲಿಲ್ಲ, ಅಂದರೆ ನಾವು ವೀಕ್ ಡೇಸಲ್ಲಿ ಬಂದಿರೋದ್ರಿಂದ ಅಷ್ಟು ಜನ ಇರಲಿಲ್ಲ, ತುಂಬ ಫ್ರೀಯಾಗಿತ್ತು. ದರ್ಶನ ಮಾಡೋಕ್ಕಂತೂ ತುಂಬ ಅನುಕೂಲ ಆಯಿತು. ಮತ್ತು ಈ ಕಡೆ ದೇವಸ್ಥಾನದಲ್ಲಿ ಏನಪ್ಪ ಅಂತಂದರೆ ಪ್ರತಿಯೊಂದು ಸುಮಾರು ಒಂದು 5-6 ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ನಾವು. ಅಲ್ಲಿ ಏನಪ್ಪ ಅಂತಂದರೆ ಈ ಪೂಜಾರಪ್ಪರು ದುಡ್ಡು ಕೊಟ್ಟರೆ ಮಾತ್ರ, ಮಂಗಳಾರತಿ ದುಡ್ಡು ಹಾಕಿದ್ರೆ ಮಾತ್ರ ಅರ್ಚನೆ ಮಾಡ್ತಾರೆ, ಇಲ್ಲಾಂದರೆ ಮಾಡ್ತಾನೆ ಇಲ್ಲ. ಅದೊಂದು ಬೇಜಾರಾಯಿತು. ಪ್ರತಿಯೊಂದು ದೇವಸ್ಥಾನದಲ್ಲೂ ಅರ್ಚನೆ ಮಾಡೋದು, ದುಡ್ಡು ಇಸ್ಕೊಳ್ಳೋದು, ಅದೊಂದು ಯಾಕೋ ಎಲ್ಲೋ ಒಂದು ಕಡೆ ಬೇಜಾರಾಯಿತು ಸ್ವಲ್ಪ. ಯಾಕಂದರೆ ಎಲ್ಲ ಕಡೆ ನಾವು ಚೇಂಜ್ ಇಟ್ಕೊಂಡೇ ಓಡಾಡೋಕ್ಕಾಗಲ್ಲಲ್ವ, ಹಂಗಾಗಿ ಅದು. ಮತ್ತು ಇನ್ನೊಂದು ಹೇಳ್ತಾರೆ, ನೀವು ಹಾಕಿದರೆ ಹಾಕ್ರಿ, ಇಲ್ಲ ಬಿಟ್ಟರೆ ಬಿಡಿ, ಹಾಕಿದರೆ ನಿಮ್ಮ ಪಾಪ ಕಳೆಯುತ್ತೆ ಅಂತ ಅದನ್ನು ಹೇಳ್ತಾರೆ. ಇಲ್ಲಿ ಬಂದುಬಿಟ್ಟು ಬಂಗಾರ ತಿರುಪತಿ ಅಂತ ಹೇಳ್ಬಿಟ್ಟು ಬಂದ್ವಿ. ತಿಮ್ಮಪ್ಪನ ದೇವಸ್ಥಾನ ಇದೆ ಬೆಟ್ಟದ ಮೇಲೆ. ಇದು ಬಂದುಬಿಟ್ಟು ನಮ್ಮೂರ ಕಡೆ ಇದನ್ನು ನಾವು ಬಾರೆ ಗಿಡ ಅಂತ ಕರಿತೀವಿ. ದೊಡ್ಡದೊಂದು ಮರ ಬೆಳೆದು ನಿಂತಿದೆ, ಆದರೆ ಒಂದು ಹಣ್ಣಿರಲಿಲ್ಲ, ಎಲ್ಲ ಕಾಯಿತ್ತು. ಈಗ ನೋಡಿ ಬೆಟ್ಟದ ಮೇಲೆ ತಿಮ್ಮಪ್ಪನ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಇದು ಆಂಜನೇಯ ಸ್ವಾಮಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇಲ್ಲಂತೂ ಎಲ್ಲ ಹಳೇ ಕಾಲದ ಕೆತ್ತನೆ. ನನಗೆ ಹತ್ತೋದಕ್ಕೆ ಆಗ್ತಿರ್ಲಿಲ್ಲ, ಯಾಕಂದರೆ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗ್ತೀವಿ ಅನ್ಬೇಕಾದ್ರೆ ಮಹತ್ ಸ್ಕಿಪ್ಪಿಂಗ್ ಆಡಿಸ್ಬಿಟ್ಟಿದ್ದ ನನ್ನ. ಸಿಕ್ಕಾಪಟ್ಟೆ ಮೊಣಕಾಲು ನೋವಾಗ್ಬಿಟ್ಟಿತ್ತು ನನಗೆ, ಮೆಟ್ಲು ಹತ್ತೋದಕ್ಕೆ ಬರ್ತಾಯಿರಲಿಲ್ಲ. ಸದ್ಯ ನಮ್ಮ ಅಕ್ಕ ಪ್ರತಿಕೂನ ಕರ್ಕೊಂಡಿದ್ಲು, ಆದರೆ ನನಗೆ ಮೆಟ್ಲು ಹತ್ತೋದಕ್ಕೆ ಬರ್ತಾಯಿಲ್ಲ. ನನಗೆ ಏನಾಯಿತೋ ಏನೋ ಮೊಣ್ಕಾಲು, ನನಗಿನ್ನೂ ಈಗಲೂ ಅದು ಸರಿ ಹೋಗಿಲ್ಲ. ಸ್ಕಿಪ್ಪಿಂಗ್ ಆಡಿಬಿಟ್ಟಿದ್ದೆ ಸರಿಯಾಗಿ, ಮೊಣ್ಕಾಲು ನೋವು ಆಗಿಬಿಡ್ತು. ಅದಿನ್ನೂ ನನಗೆ ಪೇಯ್ನ್ ಕಡಿಮೆ ಆಗಿಲ್ಲ. ಇಲ್ಲಿ ನನಗೆ ಮೆಟ್ಲು ಹತ್ತೋದಕ್ಕೆ ಆಗ್ತಾಯಿಲ್ಲ. ಸದ್ಯ ಪ್ರತಿಕೂನ ನಮ್ಮ ಅಕ್ಕನೇ ಕರ್ಕೊಂಡಿದ್ಲು. ಪ್ರತಿಕಂತೂ ಫುಲ್ಲು ನಿದ್ದೆ ಮೂಡಲ್ಲಿದ್ದ. ಇದು ಬಂದುಬಿಟ್ಟು ತಿಮ್ಮಪ್ಪನ ದೇವಸ್ಥಾನ. ಇಲ್ಲಿ ಬಾಗಿಲು ತೆಗ್ದಿರಲಿಲ್ಲ, ಬಾಗಿಲು ಹಾಕಿದ್ರು. ವಿಂಡೋದ್ರಲ್ಲೇ ನೋಡಬೇಕಾಗಿತ್ತು ದೇವಸ್ಥಾನನ.
ಇಲ್ಲೊಂದು ಇವ್ರು ಬಂದುಬಿಟ್ಟು ನಮ್ಮ ಪಾವಗಡದವರು, ಆಶಕ್ಕ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕವ್ರ ಮನೆ ಹತ್ರನೇ ಇದ್ದಾರೆ. ಫಸ್ಟು ನಾವು ಸ್ಟಾರ್ಟಿಂಗ್ ಬೆಂಗಳೂರಿಗೆ ಬಂದಾಗ ಇವ್ರ ಮನೆಯಲ್ಲೇ ನಾವು ಲೀಸ್ಗಿದ್ದಿದ್ದು. ನನ್ನ ಮದುವೆಗಿನ ಮುಂಚೆ, ನಮ್ಮ ಅಕ್ಕನ ಮದುವೆ ಆದಮೇಲೆ ಆವಾಗ ಸ್ಟಾರ್ಟಿಂಗು ನಮ್ಮ ಅಕ್ಕನ ಮದುವೆ ಆಗಿ ಬೆಂಗಳೂರಿಗೆ ಬಂದಾಗ ನಾವು ಇವ್ರ ಮನೆಯಲ್ಲೇ ಲೀಸ್ಗಿದ್ವಿ. ನಮ್ಮ ಪಾವಗಡದವರು. ಪಾವಗಡ ಅಂತ ಹೆಸರು ಕೇಳಿದರೆ ಸಾಕು, ತುಂಬ ಪ್ರೌಡ್ ಫೀಲ್ ಆಗುತ್ತೆ ನನಗಂತೂ. ಪ್ರತೀಕ್ ನೋಡಿ ಮಲ್ಕೊಂಡಿದ್ದ, ಗಂಟೆ ಶಬ್ದ, ಫುಲ್ಲು ಗಂಟೆ ಶಬ್ದ ಆಗ್ತಾ ಇದೆ. ಆದರೂ ಅವನು ಎದ್ದೇಳ್ತಾನೆ ಇಲ್ಲ, ಕಣ್ಬಿಡೋನು ಕಣ್ಣು ಮುಚ್ಕೊಳ್ತಾ ಇದ್ದ. ಹಂಗೆ ನಿದ್ದೆ ಮಾಡ್ದ ಅವನು. ಇದು ತಿಮ್ಮಪ್ಪನ ದೇವಸ್ಥಾನ. ಬಾಗಿಲು ತೆಗಿಯೋದಿಲ್ಲ, ಕಿಟಕಿಯಲ್ಲೇ ನೋಡಬೇಕು. ನೋಡಿ, ಇದು ಈ ಥರ ವಿಂಡೋ ಥರ ಮಾಡಿದ್ದಾರೆ. ನಾನು ಇದರಲ್ಲೇ ಒಂದೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಅದೇನೋ ಗೊತ್ತಿಲ್ಲ, ಬಾಗಿಲು ಓಪನ್ ಇರಲಿಲ್ಲ ಇಲ್ಲಿ. ಈ ಥರನೇ ದರ್ಶನ ಮಾಡ್ಕೋಬೇಕಾಗಿತ್ತು. ಇಲ್ಲಿದ್ದ ಬಂದಾದಮೇಲೆ ಪದ್ಮಾವತಿ ದೇವಸ್ಥಾನಕ್ಕೆ ಬಂದ್ವಿ. ಅದು ಆಪೋಸಿಟ್ ಇದೆ, ಅಲ್ಲಿಂದ ಅಲ್ಲಿಗೆ ಸ್ವಲ್ಪ ದೂರ. ಇಲ್ಲಿ ವಿಡಿಯೋ ಮಾಡೋ ಥರ ಇರಲಿಲ್ಲ. ಅವರು ಪೂಜಾರಪ್ಪರು ವಿಡಿಯೋ ಎಲ್ಲ ಮಾಡಬಾರ್ದಮ್ಮ ಅಂತ ಹೇಳಿದರು. ಮತ್ತು ಹಂಗೆ ಹೇಳಿದಾಗ ನಮಗೆ ಯಾಕೆ ಅಂತೇಳ್ಬಿಟ್ಟು ನಾನು ಇಲ್ಲಿ ವಿಡಿಯೋ ಮಾಡಲಿಲ್ಲ. ಇದು ಪದ್ಮಾವತಿ ದೇವಸ್ಥಾನ. ದರ್ಶನ ಮಾಡಿಕೊಂಡು ಈ ಕಡೆ ಬಂದ್ವಿ. ಇಲ್ಲಿ ಮಾತ್ರ ಒಂದೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇಲ್ಲಂತೂ ವಾತಾವರಣ. ಬರೋದಕ್ಕೆ ಮನಸ್ಸಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ನೋಡಿ ಎಲ್ಲ ಎಷ್ಟು ಚೆನ್ನಾಗಿದೆ. ಇದು ಒಂಥರ ನಂದಿ ಹಿಲ್ಸು ನೋಡ್ದಂಗೆ ಆಯಿತು, ಅಷ್ಟು ಚೆನ್ನಾಗಿದೆ. ಈ ಕಡೆ ಎಲ್ಲ ದೇವಸ್ಥಾನಗಳಂತೂ ಸೂಪರಾಗಿದ್ದಾವೆ. ತುಂಬ ಸಮಾಧಾನ ಅನಿಸುತ್ತೆ, ಅಷ್ಟು ಚೆನ್ನಾಗಿದ್ದಾವೆ. ಎಲ್ಲ ಹಳೆ ಕಾಲದ ಕೆತ್ತನೆ. ಬಂಗಾರ ತಿರುಪತಿಯಲ್ಲಿ ದರ್ಶನ ಮುಗಿಸ್ಕೊಂಡು ತಿಮ್ಮಪ್ಪಂದು ಮತ್ತು ಪದ್ಮಾವತಿ ದೇವಸ್ಥಾನ ಎರಡು ದರ್ಶನ ಮುಗಿಸ್ಕೊಂಡ್ಬಿಟ್ಟು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಮುಳುಬಾಗ್ಲು ಹತ್ರ ಇರೋ ದೇವಸ್ಥಾನಕ್ಕೆ. ಇಲ್ಲಿ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ದೊಡ್ಡದು ಆಂಜನೇಯ. ಏನಪ್ಪ ಅಂತಂದರೆ ನೋಡಿ ಇಲ್ಲೇ ಬೋರ್ಡ್ ಹಾಕಿದ್ದಾರೆ ವಿಡಿಯೋ ಮಾಡೋಂಗಿಲ್ಲ ಅಂತೇಳ್ಬಿಟ್ಟು. ಮೊದಲೇ ನಾವು ದೇವಸ್ಥಾನಕ್ಕೆ ಬಂದಿರ್ತೀವಿ, ಇನ್ಯಾಕೆ ಬಿಡು, ವಿಡಿಯೋ ಮಾಡ್ತಾಯಿದ್ರೆ ಅದ್ರ ಕಡೆಯೇ ನಮ್ಗೆ ಗಮನ ಇರುತ್ತೆ. ದೇವ್ರ ದರ್ಶನ ಮಾಡೋಕ್ಕೂ ನಮ್ಗೆ ಇಂಟ್ರೆಸ್ಟ್, ಅದು ಒಂಥರ ಅಯ್ಯೋ ವೀಡಿಯೋ ಮಾಡ್ತಾಯಿದ್ನಿ ಹೆಂಗೆ ಬರುತ್ತೋ ಹೆಂಗೋ ಹೆಂಗಿಲ್ಲ ಅನ್ನೋದು ಒಂದು ಕಡೆ ಇದಿರುತ್ತೆ. ಹಂಗಾಗಿ ನಾನು ಜಾಸ್ತಿ ಇಲ್ಲಿ ಯಾವುದು ಕವರ್ ಮಾಡೋಕ್ಕೆ ಹೋಗಲಿಲ್ಲ, ಇಷ್ಟೇ ತೆಗ್ದಿದ್ದು. ಇಲ್ಲಿ ದರ್ಶನ ಮುಗಿಸ್ಕೊಂಡು ತುಂಬ ಚೆನ್ನಾಗಿದ್ದಾವೆ ಈ ಕಡೆ ದೇವಸ್ಥಾನ ಎಲ್ಲನ, ಹಳೇ ಕಾಲದ ಕೆತ್ತನೆ ಕಲ್ಲುಗಳು ಎಲ್ಲನ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ದೇವಸ್ಥಾನನೂ ಅಷ್ಟೇ ನೀಟಾಗಿದ್ದಾವೆ ಈ ಕಡೆ ಎಲ್ಲನ, ತುಂಬ ವಿಶಾಲವಾಗಿ ದೊಡ್ಡ ದೊಡ್ಡ ದೇವಸ್ಥಾನಗಳು. ಅಲ್ಲೇ ಮುಳುಬಾಗ್ಲ ಹತ್ರ ಗಣೇಶನ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಅಷ್ಟೇ ತುಂಬ ದೊಡ್ಡ ಗಣೇಶ. ಇಲ್ಲಿ ಅಷ್ಟೇ ವೀಡಿಯೋ ಮಾಡೋ ಥರ ಇರಲಿಲ್ಲ, ಮಾಡೋಕ್ಕೋಗ್ಲಿಲ್ಲ. ಇಲ್ಲಿ ದರ್ಶನ ಮುಗಿಸ್ಕೊಂಡು ಈಗ ಆಲ್ರೆಡಿ 3 ಗಂಟೆ ಆಗಿತ್ತು. ಊಟ ಮಾಡೋಣ ಅಂತೇಳ್ಬಿಟ್ಟು ಚಿಕ್ಕಬಳ್ಳಾಪುರದ ಹತ್ರ ಯಾವುದೋ ಒಂದು ಹೋಟೆಲ್, ವಾಯುಪುತ್ರ ವೆಜ್ಜು ಹೋಟೆಲ್ಗೆ ಬಂದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಇಲ್ಲಂತೂ ಊಟ, ತುಂಬ ಇಷ್ಟ ಆಯಿತು. ಏನಪ್ಪ ಅಂದರೆ ಸ್ವಲ್ಪ ಆಯಿಲ್ ಜಾಸ್ತಿ ಅನ್ನೋ ಥರ ಅನ್ನಿಸ್ತು ಫುಡ್ಡಿಗೆಲ್ಲನ. ನಾವು ಜಾಸ್ತಿ ಏನು ತೊಗೊಳ್ಳಿಲ್ಲ, 4 ಜನದಿಂದ 3 ಫ್ರೈಡ್ ರೈಸ್ ತೊಗೊಂಡು ಒಂದೇ ಒಂದು ಗೋಬಿ ತೊಗೊಂಡಿದ್ವಿ. ಸಖತ್ತಾಗಿತ್ತು, ತುಂಬ ಹೈಜೆನಿಕ್ ಆಗಿತ್ತು ಹೋಟೆಲ್ ಅಂತೂ.
ಇವರು ಆಶಕ್ಕ ಮತ್ತು ಇವರು ಚಂದ್ರಕಳಕ್ಕ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕವರು ಕ್ಲೋಸ್ ಫ್ರೆಂಡು, ನಮ್ಮ ಅಕ್ಕವ್ರ ಮನೆ ಹತ್ರನೇ ಇರೋದು. ಇವರೆಲ್ಲ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ಸಿಕ್ಕಾಪಟ್ಟೆ ಇಷ್ಟ ಆದ್ರು ಎಲ್ಲರೂ. ನಾನು, ನಮ್ಮ ಅಕ್ಕ, ಚಂದ್ರಕಳಕ್ಕ ಮತ್ತು ಆಶಕ್ಕ ಮತ್ತು ಇನ್ನೊಂದು ಆಂಟಿ ಇತ್ತು ನಮ್ಮ ಪಕ್ಕದಲ್ಲಿ. ಅವರು 5 ಜನದಿಂದ 3 ಫ್ರೈಡ್ ರೈಸು, 1 ಗೋಬಿ ತೊಗೊಂಡಿದ್ವಿ. ಅದಾದಮೇಲೆ ಆಂಟಿ ದೋಸೆ ತೊಗೊಂಡಿದ್ರು, ರಾಗಿ ದೋಸೆ. ಆ ಪಾಪ ಅವ್ರು ತಿನ್ನಲೇ ಇಲ್ಲ, ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಬಿಟ್ಟಿದ್ರು, ಹಂಗಾಗಿ ಆ ಆಂಟಿ ತಿನ್ನಲೇ ಇಲ್ಲ. ಫೈನಲಿ ಅಲ್ಲಿ ಊಟ ಮಾಡ್ಕೊಂಡ್ಬಿಟ್ಟು ಈಶಾ ಫೌಂಡೇಶನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. 6 ಗಂಟೆ 6:15 ಆಗಿತ್ತು ಇಲ್ಲಿ ಬಂದಾಗ. ಇಲ್ಲಂತೂ ಎಷ್ಟು ನೆಮ್ಮದಿ ಆಯಿತು ಅಂದರೆ ಸಿಕ್ಕಾಪಟ್ಟೆ ನೆಮ್ಮದಿ ಆಯಿತು. ಇಲ್ಲಿ ಈಗ ಏನು ಹೋಗಿದ್ವ ದೇವಸ್ಥಾನಕ್ಕೆ, ಅಲ್ಲೆಲ್ಲ ಸ್ವಾಮಿಯರು ದುಡ್ಡು ಇಸ್ಕೊಂಡ್ರು, ಮಂಗಳಾರತಿಗೆ ದುಡ್ಡು ಹಾಕಿಸ್ಕೊಂಡ್ರು, ಅರ್ಚನೆ ಮಾಡಿ ದುಡ್ಡು ಇಸ್ಕೊಂಡ್ರು. ಇಲ್ಲಿ ಬಂದರೆ ಮಾತ್ರ ಒಂದೇ ಒಂದು ರೂಪಾಯಿ ಯಾರೂ ಕೇಳಲ್ಲ. ಮತ್ತು ನಿಮ್ಗೆ ಎಲ್ಲಿ ಇಷ್ಟು ನೆಮ್ಮದಿ ಸಿಗಲ್ಲ. ಈಶಾ ಫೌಂಡೇಶನಲ್ಲಿ ನಮಗೆ ಸಿಗೋವಷ್ಟು ನೆಮ್ಮದಿ ಏನೋ ಒಂಥರ ಶಿವನ್ ನೋಡಿದಾಗ ನಮಗೆ ನಮ್ಮ ಕನಸೆಲ್ಲ ನನಸಾಯ್ತಪ್ಪ ಅನ್ನೋ ಅಷ್ಟ್ರ ಮಟ್ಟಿಗೆ ನಮಗಿಲ್ಲಿ ನೆಮ್ಮದಿ ಅನ್ನೋದು ಸಿಗುತ್ತೆ. ಮತ್ತು ಒಂದೇ ಒಂದು ರೂಪಾಯಿನೂ ಇಲ್ಲಿ ಯಾರೂ ಕೇಳೋರಿಲ್ಲ. ನಾವು ಹೆಂಗೆ ಹೋಗ್ತೀವೋ ಹಂಗೆ ಬರ್ಬೋದು, ಅಷ್ಟು ಸಮಾಧಾನ ಸಿಗುತ್ತೆ ಇಲ್ಲಿ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಲ್ಲರೂ ಈಶಾ ಫೌಂಡೇಶನ್ ಹತ್ರ ಹೋಗ್ತಾ ಇದ್ದಾರೆ. ನನಗೆ ಫೋನ್ಗಳು ಬೇರೆ ಬರ್ತಾ ಇದ್ದಾವೆ ಸ್ಯಾರಿದು. ಮತ್ತು ಪ್ರತೀಕಾ ಅಂದು ಸ್ವಲ್ಪ ಕೆಲಸ ಆಗಿಬಿಡ್ತು ನನಗೆ. ಎಲ್ಲರೂ ಹೋಗ್ಬಿಟ್ರು. ನನಗೆ ಲಾಸ್ಟಿಗೆ ನಾನು ಅಂದರೆ ನಮ್ಮ ಅಕ್ಕರಿಗೆ ನಾನು ಬರ್ತೀನಿ ಹೋಗ್ರಿ ಅಂತ ಹೇಳಿದ್ದೆ. ಪ್ರತೀಕಾ ಸ್ವಲ್ಪ ನನಗೆ ಕೆಲಸ ಕೊಟ್ಬಿಟ್ಟ, ಅವನ್ನೆಲ್ಲ ನೀಟಾಗಿ ರೆಡಿ ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ ಫುಲ್ಲು ಕತ್ತಲೆ ಆಗಿಬಿಡ್ತು. ತುಂಬ ಸಮಾಧಾನ ಆಯಿತು. ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಲಾಸ್ಟ್ಗೆ ಈ ದೇವಸ್ಥಾನಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ ಇಲ್ಲಿ ಬಂದಿದ್ದು. ಯಾಕಪ್ಪ ಅಂತಂದರೆ ಈ ಲೈಟಿಂಗ್ಸ್ ನೋಡೋದಕ್ಕೆ. ಈಗ ವಾಯ್ಸ್ ಏನು ಕೊಡೋದಕ್ಕೆ ಹೋಗಲ್ಲ, ಡೈರೆಕ್ಟಾಗಿ ಹಾಗೆ ಹಾಕ್ತೀನಿ. ಯಾರಾದರೂ ಇನ್ನೂ ನೋಡಿಲ್ಲ ಈಶಾ ಫೌಂಡೇಶನು, ಈ ಥರ ಲೈಟಿಂಗ್ಸ್ ನೋಡಿಲ್ಲ ಅಂತಂದರೆ ನೀವು ಸಹ ನೋಡಿ ಎಂಜಾಯ್ ಮಾಡಿ. ಮತ್ತು ಯೂಟ್ಯೂಬ್ ಏನು ಮಾಡುತ್ತೋ ಗೊತ್ತಿಲ್ಲ, ಯಾಕಂದರೆ ಮ್ಯೂಸಿಕ್ ಇದೆ. ಅಪ್ಸೆಟ್ ಮಾಡಿದರೆ ಓಕೆ, ಇಲ್ಲ ಅಂತಂದರೆ ನೆಕ್ಸ್ಟು ನಾನು ವೀಡಿಯೋನ ಎಡಿಟ್ ಮಾಡಿ ಹಾಕಬೇಕಾಗುತ್ತೆ. ನೀವು ಸಹ ನೋಡಿ ಎಂಜಾಯ್ ಮಾಡಿ. ಈಶಾ ಫೌಂಡೇಶನ್ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅನ್ನೋದಕ್ಕೆ ಇವತ್ತಿಂದು ಇದೇ ಉದಾಹರಣೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನೀವು ಸಹ ನೋಡಿ.
ಶಿವನ ಜಟೆ, ಜಟಾಕಟ. ಇದು ನೀಲಕಂಠ, ನೀಲಕಂಠ ಜಟೆ.
Over 15,000 years ago, a being appeared in the upper regions of Himalayas. No one knew who he was, where he came from. The origins of this spectacular being were unknown. When his ecstasy allowed him some movement, he danced wildly. When intensity peaked, he became utterly still. People saw that he was experiencing dimensions that no one had ever known or able to fathom. His ecstasy and intensity allowed him to transcend his physical form. Witnessing an individual human in union with the cosmos, they called him a yogi, as he was the first one, the Adiyogi. When his stillness lasted for years on end, curious onlookers melted away. Only 7 seekers remained, as they could not tear themselves away from him.
ಸುಮಾರು ಒಂದು ಅರ್ಧ ಗಂಟೆ ಕೂತ್ಕೊಂಡು ಈಶಾ ಫೌಂಡೇಶನ್ನಲ್ಲಿ ಲೈಟಿಂಗ್ಸ್ನ ನೋಡಿದ್ವಿ. ಸಿಕ್ಕಾಪಟ್ಟೆ ಖುಷಿಯಾಯಿತು. ಒಂದೊಂದು ಸರಿ ಒಂದೊಂದು ಅವತಾರದಲ್ಲಿ ಶಿವ ಕಾಣಿಸ್ತಾ ಇತ್ತು. ತುಂಬಾ ಖುಷಿಯಾಯಿತು. ಅದಾಗಿದ ತಕ್ಷಣ ಡೈರೆಕ್ಟ್ ಈಗ ಮನೆಗೆ ಹೋಗ್ತಾ ಇದ್ವಿ. TT ಮಾಡಿಕೊಂಡು ಬಂದಿದ್ವಿ. ಸುಮಾರು ಒಂದು 12 ಜನ ಇದ್ವಿ. ಹೋಗ್ಬೇಕಾದ್ರೆ ಮಂಜು ಅಕ್ಕ ಸ್ವಲ್ಪ ಅಂತ್ಯಾಕ್ಷರಿ ಎಲ್ಲ ಆಡನ್ರಿ, ಸ್ವಲ್ಪ ಡ್ಯಾನ್ಸ್ ಮಾಡನ್ರಿ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಾಯಿದ್ರು. ಬ್ಯಾಂಗಲ್ಲು ಬಂಗಾರಿ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ರು ಮಂಜು ಅಕ್ಕ. ತುಂಬ ಥ್ಯಾಂಕ್ಸ್ ಅಕ್ಕ, ತುಂಬ ಚೆನ್ನಾಗಿ ಇಷ್ಟ ಆದರು ಇವರಂತೂ, ಸಿಕ್ಕಾಪಟ್ಟೆ ಇಷ್ಟ ಆದರು. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.